ತೇಜೂರು ಚಿಕ್ಕಕೊಂಡುಗಳ ಬಳಿ ಇರುವ ಸದಾಶಿವನಗರದಲ್ಲಿರುವ ಖಾಸಗಿ ಉದ್ಯೋಗಿ ನವೀನ್ ಎಂಬುವರ ಮನೆಯಲ್ಲೇ ಮನೆಗಳ್ಳತನ ನಡೆದಿದ್ದು, ಈ ಘಟನೆಯಿಂದ ಹಾಸನ ಜನತೆ ಬೆಚ್ಚಿ ಬೀಳಿಸಿದೆ. ಮಹಾಲಕ್ಷ್ಮಿ ಹಬ್ಬಕ್ಕೆಂದು ಬ್ಯಾಂಕ್ ಲಾಕರ್ನಿಂದ ತಂದಿದ್ದ 1 ಕೆಜಿಗೂ ಅಧಿಕ ಚಿನ್ನಾಭರಣ, ಬೆಳ್ಳಿ ಆಭರಣ ಹಾಗೂ ನಗದು ಎಲ್ಲವೂ ಕದೀಮರು ಕಳ್ಳತನ ಮಾಡಿದ್ದಾರೆ. ಗುರುವಾರ ರಾತ್ರಿ ಮನೆಗೆ ಬೀಗ ಹಾಕೊಂಡು ನವೀನ್ ಕುಟುಂಬದವರು ಹೊರ ಹೋಗಿದ್ರು. ಶನಿವಾರ ಬೆಳಗ್ಗೆ 8 ಗಂಟೆಗೆ ಮನೆಗೆ ಬಂದು ನೋಡಿದಾಗ ಈ ಕೃತ್ಯ ಬೆಳಕಿಗೆ ಬಂದಿದೆ. ಮನೆಯ ಬಾಗಿಲು ಮುರಿದು ನಗದು ಚಿನ್ನಾಭರಣವನ್ನೆಲ್ಲ ಚೋರರು ದೋಚಿದ್ದಾರೆ. ತಮ್ಮ ಪತ್ನಿಯ ತಾಯಿ ಮನೆಯಲ್ಲಿ ನೆಲೆಸಿದ್ದ ನವೀನ್ ದಂಪತಿಗಳು ವಾಸವಿದ್ದ ಮನೆಯ ಎದುರಿನಲ್ಲೇ ಹೊಸ ಮನೆ ನಿರ್ಮಾಣದ ಹಂತದಲ್ಲಿತ್ತು. ಹೊಸ ಮನೆ ನಿರ್ಮಾಣದ ಹಣವನ್ನ ಕೂಡ ಅತ್ತೆ ಮನೆಯಲ್ಲಿಯೇ ಇಟ್ಟಿದ್ರು. ಒಂದು ರಾತ್ರಿ ಮನೆಯಲ್ಲಿ ಇಲ್ಲದನ್ನ ಗಮನಿಸಿದ ಕಳ್ಳರು ಮೊದಲೇ ಹೊಂಚು ಹಾಕಿ ಗಮನಿಸಿ ಈ ಅಪರಾಧ ಮಾಡಿದ್ದಾರೆ. ಕಳ್ಳರು ಬಹಳ ನಾಜೂಕಾಗಿ ಕಳ್ಳತನ ಮಾಡಿದ್ದು, ಒರಿಜಿನಲ್ ಚಿನ್ನ ಮಾತ್ರ ಕದ್ದು ನಕಲಿ ಆಭರಣಗಳನ್ನ ಮನೆಯೊಳಗೆ ಎಸೆದಿದ್ದಾರೆ. ಇವೆಲ್ಲ ಗಮನಿಸಿದ್ರೆ ಇವರು ಹಳೆ ಕಳ್ಳರಿರಬಹುದು ಎನ್ನುವ ಸಂಶಯ ವ್ಯಕ್ತವಾಗಿದೆ. ವಿಷಯ ತಿಳಿದ ಪೊಲೀಸರು ಶ್ವಾನದಳ, ಬೆರಳಚ್ಚು ತಜ್ಞರೊಂದಿಗೆ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದರು. ಖದೀಮರ ಪತ್ತೆಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪೊಲೀಸರ ವಿಶೇಷ ತಂಡ ರಚಿಸಿ ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಇದೇ ವೇಳೆ ನವೀನ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ.
ಗೊತ್ತಾಗಿದೆ ಇಲ್ಲಿ ಪಕ್ಕದ ಮನೆಯವ್ರಿಗೆ ಗೊತ್ತಾಯ್ತು ಅಂತ ಹೇಳ್ತಾರೆ. ನೈಟ್ ಅಲ್ವಾ, ಇಲ್ಲಿ ಏನಂದ್ರೆ ಕನ್ಸ್ಟ್ರಕ್ಷನ್ ನಡೀತಾ ಇದಾವೆ, ಯಾವ ಎಷ್ಟು ಹತ್ರ ಬರ್ತಾರೆ ಏನು ಗೊತ್ತಾಗಲ್ಲ.
ಸರ್, ಗೊತ್ತಾಯ್ತು ಅಂದ್ರೆ ಅವ್ರು ಸೌಂಡ್ ಆಯ್ತು ಅಂತ.
ಹಂಗಾಗಿ ಹಂಗಾಗಿ ಇದು ಗೆಸ್ ಮಾಡೋಕ್ಕಾಗಲ್ಲ, ಹಂಗಾಗಿದೆ.
ಶಬ್ದ ಆದ್ರೂ ಇದೆ ಅಂತ ಗೆಸ್ ಮಾಡಕ್ಕ.
ಯಾವ ಸರ್ ಅದು ಹೇಳಿದ್ನಲ್ಲ, ಲಚ್ಚರ್ ಮನೇಲಿ ಒಂದು 400 ಗ್ರಾಮ 100 ಗ್ರಾಮ
ಮನೇಲಿ ಹಬ್ಬಕ್ಕೆ ಒಡವೆ ತಂದಿಡೋದು, ದುಡ್ಡು ತಂದಿಡೋದು ಕಷ್ಟವೇ.
ಅಲ್ಲ, ಇದು ಅದು ಅಂತ ನೋಡಿ. ಇವೆಲ್ಲ ಏನ್ ಗೊತ್ತಾ, ಹೇಳಕ್ ಹೋದ್ರೆ ಏನಂದ್ರೆ ವರಮಾಲೆ ನಮ್ಮಲ್ಲಿ ಇರಲಿಲ್ಲ ಯಾವ ಪದ್ಧತಿಗಳು. ಇತ್ತೀಚೆಗೆ ಜನಕ್ಕೆ ಹೇಳ್ತಾರೆ ಚಟ, ಈ ಒಡವೆ ತೋರ್ಸೋದು, ಇದು ತೋರ್ಸೋದು, ದುಡ್ಡು ತೋರ್ಸೋದು, ಇದು ಇವತ್ತಿನ ಸ್ಥಿತಿ ಆಗಿದೆ.
ವರಮಹಾಲಕ್ಷ್ಮಿಲಿ ಜೋರಾಗಿ ಮಾಡಂಗಿಲ್ಲ.
ಏನಾರಾಗ್ಲಿ ಪಾಪ ಕಳ್ಕೊಂಡ್ರೆ ನೋವು ಇದೆ. ಈಗ ಒಂದೀಗ
ಅಲ್ಲ ಸರ್, ಈಗ ತೀರಾ ಎಮರ್ಜೆನ್ಸಿ ಬೇಕು ಅಂತ ಮನೆಗೆ ತರಲೇಬೇಕು ಸರ್.
ತರಲೇಬೇಕು, ಹೇಳಕ್ಕಾಗಲ್ಲ.
ಎಲ್ಲನೂ ತಗೊಂಡೋಗಿ ಬ್ಯಾಂಕಲ್ಲಿ ಇಡೋಕ್ಕಾಗಲ್ಲ.
ನೈಟಲ್ಲಿ ಅಬ್ಸರ್ವ್ ಮಾಡಿರ್ತಾರೆ, ಬೀಗ ಹಾಕೋದು ಎಲ್ಲ.
ಈಗ ನಾವು ಹೌದೌದೌದು, ತಂದು ಇಟ್ಕೊಳ್ಳೇಬೇಕಾಗತ್ತೆ ಸರ್.
ಇಲ್ಲ ಇವ್ರಂತೂ ಕಳ್ಳರು ಪ್ರೊಫೆಷನಲಿಸ್ಟ್
ಆಮೇಲೆ ನಾವೇನು ತೀರಾ ನೆಗ್ಲೆಕ್ಟು ಏನು ಮಾಡಿಲ್ಲ. ಏನು ಬಂದೋಬಸ್ತ್ ಮಾಡಬೇಕು ಎಲ್ಲಾ ಥರದ ಬಂದೋಬಸ್ತು ಮಾಡಿದ್ವಿ.
ಮನೇಲಿ ಇಲ್ದೇ ಬಂಡವಾಳ ಮಾಡಿ
ನಾವು ಮನೇಲಿ ಇರ್ಲಿಲ್ಲ ಅನ್ನೋದೊಂದು.
3 ದಿನ ಹಲೋ
ನೀವು ಮನೆಯಿಂದ ಹೊರಗಡೆ ಹೋಗ್ತಿರ್ತೀರಾ ಸರ್ ಈ ರೀತಿ?
ಮುಂಚೆ ಹೋಗ್ತಿದ್ವಿ, ಹೋದಾಗ ಯಾವಾಗಲೂ ಆ ಥರದ್ದು ಇದಾಗಿರ್ಲಿಲ್ಲ.
ಬಂದೆ ಬಂದೆ.
ನಾವು ಹೆಚ್ಚು ಕಡಿಮೆ 2020ಇಂದ ಇದೀವಿ, 5 ವರ್ಷದಿಂದ ಇಲ್ಲೇ ಇದೀವಿ.
ಸರ್, ಇಲ್ಲಿ ಅಂತೂ ಕಳ್ತನ ಅಂತೂ ಯಾವತ್ತೂ ಆಗಿರಲಿಲ್ಲ.
ನಮಗೆ
ನಾವೆಲ್ಲ ಒಂದು ಹ್ಞೂ
ಆ ಕಡೆ ಒಂದ್ ಎರಡು ಮನೇಲಿ ಆಗಿತ್ತು. ಅದಾದ್ಮೇಲೆ ಸ್ವಲ್ಪ ನಾವು ತೀರಾ ಎಚ್ಚೆತ್ಕೊಂಡಿದ್ವಿ.
ಹಿಂದ್ಗಡೆ ಮನೆ, ಈ ಹಿಂದ್ಗಡೆ ಲೈನಲ್ಲಿ ಬೆಚ್ಚರ್ ಮನೆ ಒಂದು 400 ಗ್ರಾಮ್ ಇತ್ತು ಅಂತ ಅಂದ್ರು ಚಿನ್ನ.
ಹ್ಞೂ ಅವಾಗ
ಸರ್, ನೀವೇನು ಗೋಲ್ಡ್ ಎಲ್ಲ ಲಾಕರ್ಲಿ ಇಟ್ಟಿದ್ರಾ? ಈಗ ಹಬ್ಬಕ್ಕೆ ತಗೊಂಬಂದಿರ ಹೆಂಗೆ ಸರ್?
ಇಲ್ಲಿ ಹಬ್ಬಕ್ಕೆ ಅಂತ ತಂದಿದ್ವಿ ಇಲ್ಲಿಗೆ. ಹಬ್ಬಕ್ಕೆ ತಂದವ್ರು ಮತ್ತೆ ತಗೊಂಡು ಹೋಗಿರ್ಲಿಲ್ಲ.
ಬ್ಯಾಂಕಿಗೆ?
ನಮ್ಮ ಅತ್ತೆ ಅವರು ತಂದು ಇಲ್ಲೇ ಇಟ್ಟಿದ್ರು. ಅವ್ರದ್ದು ಅತ್ತೆಯವ್ರದ್ದು ಸ್ವಲ್ಪ ಕ್ಯಾಶ್ ಎಲ್ಲ ಇಲ್ಲೇ ಇಟ್ಟಿದ್ರು. ಬಂದಾಗ ಅವ್ರ
ಗಣೇಶ ಐತಲ್ಲ, ಅದು ಮುಗಿಸ್ಕೊಂಡು ಹೋಗೋಣ ಅಂತ.
ಹಬ್ಬ ಎಲ್ಲ ಮುಗಿಸ್ಕೊಂಡು ಹೋಗೋದು ಅಂತ ಹೇಳಿ.
ಸರ್, ಆಮೇಲೆ ನಮ್ಮ ಸಂಪ್ರದಾಯ ಇದೆಯಲ್ಲ, ಇತ್ತೀಚೆಗೆ ಹೊಸ ಹೊಸ ಸಂಪ್ರದಾಯಗಳನ್ನ ಹುಟ್ಟಾಕಿ ಅರ್ಧ ಮೌಢ್ಯ ಮಾಡಾಕ್ಬಿಟ್ರೆ ಜನನ.
ಒಂಥರ
ಹೊಸ ಹೊಸ ಸಂಪ್ರದಾಯ ಈಗ ಅವ್ರು ಮಾಡ್ತಾರಲ್ಲ ಅಂತ ನಾವು ಮಾಡೋದು.
ಹೆಂಗೆ ಆಗಿರೋದು?
ಹಾ, ಹೊಸ ಸಂಪ್ರದಾಯ ಏನು ಇತ್ತೇನ್ರಿ ಇದು? ಎಲ್ಲಿತ್ತು ಈ ಸಂಪ್ರದಾಯ? ನಮ್ಮವು ಏನು ಗೊತ್ತಾ, ಹಾಳಾದಿ ಯಾರು ವ್ಯಾಪಾರಸ್ಥರವರಲ್ಲ ಸೇಟುಗಳು, ಈ ಅಕ್ಷಯ ತೃತೀಯ, ಈ ಆಮೇಲೆ ಈ ವರಮಹಾಲಕ್ಷ್ಮಿ ಇವೆಲ್ಲ ಹುಟ್ಟಾಕ್ತೇವು. ಇವು ಹೇಳಿದ್ರೆ ಧರ್ಮ ವಿರೋಧಿ ಆಗ್ಬಿಡ್ತದೆ ಒಂದ್ಸಲ.
ಸರ್, ಕೇಳಿ ಕರೆಕ್ಟ್ ಹೇಳ್ತಾ ಇದೀರಿ.
ಹಾ ಆ ಹಾ, ಇವು ಹೇಳಿದ್ರೆ ಧರ್ಮ ವಿರೋಧಿ. ಈಗ ಪೂಜಾರಿ ಬೋದ್ರೆ ದೇವ್ರ ಬೋಧ ಅಂತಾರೆ, ಪೂಜಾರಿ ಕಳ್ಳ ಅಂದ್ರೆ ದೇವ್ರ ಕಳ್ಳ ಅನ್ನೋ ಆ ಮಟ್ಟಕ್ಕೆ ಆಗಿದೆ ಈ ದೇಶದಲ್ಲಿ.
ಪ್ರಸಾದ ಅಲ್ವಾ, ಹಂಗಾಗಿ.
ಅದೇ ಸರ್.